الرحمن الرحيم. قل أعوذ برب الفلق من شر ما خلق ومن شر غاسق إذا وقب ومن شر النفاثات في العقد ومن شر حاسد إذا حسد. بسم الله الرحمن الرحيم. قل أعوذ برب الناس ملك الناس إله الناس من شر الوسواس الخناس الذي يوسوس في صدور الناس من الجنة والناس. بسم الله الرحمن الرحيم. إنا أعطيناك الكوثر فصل لربك وانحر إن شانئك هو الأبتر. بسم الله الرحمن الرحيم. قل هو الله أحد الله الصمد لم يكن له كفوا أحد. بسم الله الرحمن الرحيم. قل هو الله أحد الله الصمد لم يكن له كفوا أحد. بسم الله الرحمن الرحيم. قل هو الله أحد الله الصمد لم يكن له كفوا أحد. بسم الله الرحمن الرحيم. إن الله وملائكته يصلون يا أيها الذين آمنوا سلموا تسليما. سبحان سبحان عما يصفون وسلام الحمد لله رب العالمين. लाल सबली की दोस्त रहो, लाल सबली की दोस्त रहो.
ಹ್ಮ್. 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 ಸಿದ್ಧ. ಖಾತೆ ಯಾರು ಬಂದಾರಲ್ಲ ಇಬ್ರು.
ಬಾರ ಎದ್ದು. ಅಲ್ಲಿ
ಇವ್ರ ಮನ್ಯಾಗ
ಅಲ್ಲಿ
ಅಣ್ಣತಮ್ಮರು ಒಬ್ರಿಗೊಬ್ಬರು ತಾಳಿಲ್ಲ, ಒಬ್ರಿಗೊಬ್ಬರು ಸಂಬಂಧ ಇಲ್ಲ.
ಹೌದನಪ್ಪ?
ದಿಕ್ಕಪ್ಪಲ್ಲ ಮತ್ತು ಹೆಣ್ಣು ಹತ್ತುವಲ್ದು, ಕಲ್ಯಾಣ ಆಗಬಾರದು, ಒಬ್ರಿಗೊಬ್ಬರ ಅಂತಂಬರು ಸಂಬಂಧ ಇದ್ದಂಗೆ ಆಗ್ಬೇಕಂತೇಳಿ ಆ ಮನೆಗೆ ಮಾಡಿಸಿದ್ದೀರಿ. ಅದಕ್ಕೆ ನಾಳೆ ಅಮಾಸಿಗೆ ಬಂದ ಆಶೀರ್ವಾದ ಕಾಯಿ ಒಯ್ಬೇಕು.
ಫೋನ್ ಬಂದ್ ಮಾಡ್ರಿ.
ನಾ ಗದ್ಗಿ ಅಮಾಸಿಗೆ ಬಂದು ಅಲ್ಕ ಮನೆಗೆ ಆಶೀರ್ವಾದ ಕಾಯಿ ಒಯ್ಬೇಕು. ನನ್ನ ಬುದ್ಧಿ ನಂಬ್ರಿ. 5 ಅಮಾಸಿ ಹತ್ತಿರಿ.
ಐದು ಅಮಾಸೆ.
ಮತ್ತು ಯಾಕೆ ಕಲ್ಯಾಣ ಆಗೋದಿಲ್ಲ, ಯಾಕೆ ಒಂದಾಗೋದಿಲ್ಲ, ಯಾಕೆ ಕಣ್ಣು ಹತ್ತುವುದಿಲ್ಲ ಅನ್ನೋದು ನಾನು ನೋಡ್ತೀನಿ.
ಐದು ಅಮಾಸೆ ಬರ್ರಿ, ಆಶೀರ್ವಾದ ಕಾಯಿ ಒಯ್ರಿ. ಹಾಂ, ಅಮಾಸೆ ದಿನ ಬಂದು.
ನಂಬಿ ನಡ್ಕೋಬೇಕು.
ಐದು ಅಮಾಸೆ ತಪ್ಪಿಸ್ಬಿಡ ಅವ. ಕೊಡೋ ಪ್ರಸಾದ.
ಪ್ರಸಾದ್ ಕೊಡು.
ಕುಂದ್ರ ಹೇಳಿ.
ಇಲ್ಲಿ ಈ ಊರು ಹೆಣ್ಣು ಮಗಳು ಕುಂಬಾರ ಪೈಕಿ ಬಂದಾಳ.
ಬರ್ರಿ, ಯಾರು ಅವ್ರು ಕುಂಬಾರ ಪಿಕ್ಕಿ ಹೋದ್.
ಮಕ್ಕಳ 7 ವರ್ಷ ಆತು ಮಕ್ಕಳಾಗೋದಿಲ್ಲ ಅಂತೇಳಿ ಒಬ್ಬಾಕಿ ಬಂದಾಳ.
ಯಾರು ನೋಡ್ರಿ ಮಕ್ಳಾಗಲ್ಲ, 7 ವರ್ಷ ಆಗೈತೆ ಅಂತ ಹೇಳಿ.
ಅವರೂ ಇಲ್ಲ,
ಅವರು.
ಹೋತಪ್ಪ. ಮತ್ತೆ ಅವ್ರದ್ದು ಇಲ್ಲಿ ಫೋಟೋ ಮೂರ್ದಾರ್ದು ಒದರ್ಬೇಕಾಗತ್ತೆ ನಾನು. ಈಗ ಸಂಗಳ ಭೂಮಿ ತಾಯಿಗೆ
ಹ್ಞೂ.
ಉಡಿ ತುಂಬಕ್ಕಾದ್ರೆ
ಹ್ಞೂ.
ನಿನ್ನ ಕೇಳ್ಕೊಂತ ಬಂದೇನಪ್ಪ.
ಹ್ಞೂ.
ಈಗಾದರೂ ನೀ ತುಂಬ ಅಂದ್ರೆ ತುಂಬವ, ತಡಿ ಅಂದ್ರೆ ತಡಿಯವ ಅಂತ ಪ್ರಶ್ನೆ ಮಾಡ್ಯ ನಾವು. ಅವ್ರು ಹೇಳ, ನನ್ನ ಪ್ರಸಾದ ಅವ್ರ ಮಂದಿಯವ್ರ ಪ್ರಸಾದ ಹಿಡ್ಕೊಂಡು ಭೂಮಿ ತಾಯಿ ಉಡಿ ತುಂಬಿಡ ಅಂತ ಹೇಳ.
ಬಿತ್ತಪ್ಪ ಪ್ರಸಾದ ಹೋದನ
ಸಿದ್ಲಿಂಗಪ್ಪ
ಹೇಳ.
ನಿಮ್ಮ ಹೆಣ್ಮಕ್ಳಿಗೆ
ಹ್ಞೂ.
ರಕ್ತ ಕಮ್ಮಾಗೈತಿ, ರಕ್ತ ಕಮ್ಮಾಗೈತಿ, ರಕ್ತ ಕಮ್ಮಾಗೈತಿ.
ಈಗ ಮೂರನೇ ವರ್ಷ ನೋಡಪ್ಪ.
ಹೌದಲ್ಲ?
ಹ್ಞೂ, ಹೇಳ್ದಂಗೆ ನಡ್ಕೊಂಡಿವಿ, ಹೇಳ್ದಂಗೆ ಮಾಡೀವಿ, ನಮ್ದು ಏನು ಪ್ರಾಬ್ಲಮ್ ಇಲ್ಲ ಈಗ.
ಹೇಳೋದಾತು, ನಮ್ಮ ತಂಗಿನೂ ಹೇಳ್ಕೊಂತನ ಬಂದ್ಲು. ನೀವು ಇಬ್ಬರು ಇದ್ದು
ಹ್ಞೂ.
ನಿಮಗ ನಮ್ಮ ತಂಗಿ ಮ್ಯಾಗನು ಪೂರಾ ಕೈ ಊರುವಲ್ರಿ, ನನ್ನ ಮ್ಯಾಗೂ ಕೈ ಊರುವಲ್ರಿ.
ಮತ್ತು ನಿಮ್ಮ ಯಾಕೆ ಕೈ ಊರು?
ಮತ್ತೆ ಯಾರ ಮ್ಯಾಗ?
ಆ ಹೆಣ್ಣು ಮಗಳಿಗೆ
ಹ್ಞೂ.
ರಕ್ತಾಂಶ
ಹ್ಞೂ.
ಕಡಿಮೆ ಇದ್ದಿದ್ದು ಕರೆ.
ಹ್ಞೂ.
ಆದ್ರೆ ಆಕಿ ಎದಕ್ಕಾದಲ್ಲಿಂದ ಆಗತ್ತ, ಆಕಿ ಭಾಳ ವೀಕ್ ಅದಳಪ್ಪ.
ಅದಾರೆ ಅದಕ್ಕೆ ಯಾಕಂತ ಕೇಳ್ತೀವಿ ನಾವೀಗ.
ಈಗ ಆಕಿಗೆ ಏನೂ ಇಲ್ಲ, ನುಸ್ತಾ ಹಣ್ಣು ಹಂಪಲ ತಪ್ಪದ
ಹ್ಞೂ. ಹ್ಞೂ.
ಅದನ್ನು ಊಟ ಮಾಡ್ಕೊಂತ ಹೋಗೋಣ.
ಹ್ಞೂ.
ಅದು ಯಾಕೆ ರಕ್ತ ಕಡಿಮೆ ಆಗತ್ತ, ಯಾಕೆ ಮೂರು ಮೂರು ದಿನಕ್ಕೊಮ್ಮೆ ದವಾಖಾನೆಗೆ ಹೋಗೋದು ಬರ್ತಾ ನಾನು ನೋಡ್ತೀನಿ.
ಹ್ಞೂ. ಅಲ್ಲ, ಒಟ್ಟು ಆರಾಮ್ ಬಿಡ್ರಿ ಮತ್ತೆ ನಾವು
ಯಾವ ದವಾಖಾನಿಗೂ ಹೋಗ್ಬೇಡ್ರಿ
ಎಲ್ಲಿ ಹೋಗಿಲ್ಲ ಅಜ್ಜ, ಈಗ ನಿಮ್ಮ ತಂಗಿ ಮ್ಯಾಗ
ಹೋಗುದಲ್ಲ ಮತ್ತೆ.
ಇವತ್ತಿಲಿಂದ,
ನಿಮ್ಮ ಮ್ಯಾಗ ಇರ್ತೀವಿ ನಾವು.
ಹ್ಞೂ.
ಯಾವ ದವಾಖಾನಿಗೂ ಹೋಗ್ಬೇಡ್ರಿ.
ಅದ ನೋಡಿ, ಬೆಳ್ತನ ಎರಡು ಕಡೆಗೆ ತ್ರಾಸಾಗಿ ರಕ್ತ ಕಮ್ಮಾಗಿ ಮತ್ತೆ ಭಾಳ.
ನಾನು ಏನು ಹೇಳಕತ್ತೀನಿ,
ಹ್ಞೂ.
ಅನ್ನದಕ್ಕಿಂತ ಹಣ್ಣು ಹಂಪಲ
ಹಣ್ಣು ಹಂಪಲು ತಂದು ಕೊಟ್ಟಿನಿ ಅಜ್ಜ.
ಜಾಸ್ತಿ ಮಾಡ.
ಹ್ಞೂ.
ಹೊತ್ತು ಹೊಂಟ್ರು ಹೊತ್ತು ಮುಳುಗಿದ್ರು
ಹ್ಞೂ.
ಒಂದು ದಿನಕ್ಕೆ 3 ಹೊತ್ತು
ಹ್ಞೂ.
ಹಣ್ಣು ಹಣ್ಣಿನ ದಿನಸ ಸ್ವೀಕಾರ ಮಾಡ.
ಹ್ಞೂ. ಹ್ಞೂ.
ಅದನ್ನು ಉಳ್ದದ್ದು ನಾವು ನೋಡ್ತೀವಿ.
ಹ್ಞೂ.
ಇದು ಒಂದು ಗಟ್ಟಿ ನಿರ್ಧಾರ ಮಾಡ್ಬೇಕು.
ಹ್ಞೂ, ಆಯ್ತು ಹೇಳಿ.
ಸ್ವಲ್ಪ
ಹ್ಞೂ.
ಈ ಹುಡುಗ ಸದ್ದಮ್ಮನ್ನು ನನ್ನ
ಯಾರು ಬರೀ ಸದ್ದಮ್ಮನವರು?
ಮಕ್ಕಳಿಗೆ ಮತ್ತೆ ತಪ್ಪಿಸಿ ಹೊತ್ತು ತಪ್ಪಿಸಿ ಜ್ವರ ಬರುವುದು.
ಬಾ.
ನಾ ಮಾಡಿ ಬಿಟ್ಟದ್ದು ಕುದುರೆ ಅದು. ನಾ ಏನು ಹೇಳಿನಿ, ಅಮಾಸಿಗೊಮ್ಮೆ ಎಲ್ಲಿದ್ರು ಬಂದು ಇಲ್ಲಿ ಹಾಜರಾಗ್ಬೇಕಂತೇಳಿ.
ಅಮಾಸ್ ಒಂದು ಬಾರು ಬಂದೇನೆ. ಎಲ್ಲಿ ಮಾಡಿ ಬಿಟ್ಟಿದ್ದಲ್ಲ.
ಈಗ ಎಷ್ಟನೇ ಕಲಮ ನಾನು ಹೇಳೋದು,
ಹೋದ ಟೈಮ್ ಬಾ.
ಈಗ ಇರಾಕ್ ಮನಿನೂ ಇಲ್ಲ ಅಜ್ಜ.
ಯಾಕೆ ನಾ ಹೇಳಿರ್ತೀನಿ ಅದನ್ನ ಪಾಲನೆ ಮಾಡ್ಬೇಕು. ಆಗ ನನ್ನ ಮೈಯಾಗು ದೇವ್ರು ಬರ್ತದೆ. ನನಗೆ ದುಡಿಮೆ ಪಟ್ಟ ಪಟ್ಟ ಬಿಟ್ಟು ಕಂಟಿನ್ಯೂ ಆಗಿ 3 ವರ್ಷ ಅಮಾಸಿಗೊಮ್ಮೆ ತಪ್ಪಂಗಿಲ್ಲ ನಾನು.
ಆಯ್ತು, ನಡ್ಕೊಂತ.
ಆ ಥರ ಹತ್ತ ಅದು ನ್ಯಾಳ ಯಾಕೆ ಆಗುದಿಲ್ಲ, ಯಾಕೆ ಕಾಡ್ತತಿ,
ಹ್ಞೂ. ಹ್ಞೂ.
ಒಟ್ಟು ವಾರದಾಗ ಊರ್ ದವಾಖಾನಿ 2-3 ಸಲ ಹೋಗಿ ಬರ್ಬೇಕು ಅಜ್ಜ. ಒಟ್ಟು ದವಾಖಾನಿ ತಪ್ಪಂಗಿಲ್ಲ.
ಇದನ್ನ ಗಟ್ಟಿಯಾಗ ನಂಬ್ರಿ ಬೂದಿ.
ಇದನ್ನ ಬಿಟ್ಟು ಬೇರೆ ಎಲ್ಲಿ ನಂಬಿ ನಾನು? ಅದನ್ನ ಹೇಳ, ನಂಗೆ ಇಂತಲ್ಲಿ ಹೋಗಿ ಅಂತ ಹೇಳಿ ನಾನು ಇಂತ ಇದನ್ನ ಬಿಟ್ಟು ನಾ ಎಲ್ಲಿ ಹೋಗಿ ಅಡ್ಡಾಡ.
ನಾನು ಎಲ್ಲಾರ ಹೋಗಿ ಮಾಡಿ ಕೇಳಿಸಿ ಅಂತ ಹೇಳಿಲ್ಲ ನಾನು.
ಹ್ಞೂ. ಒಟ್ಟು ಇದು ಇವನ ನಂಗೆ ಆದ್ರೆ ನಿನ್ನಿಂದ ನಾನು.
ಈ ಬೂದಿ ಗಟ್ಟಿಯಾಗ ನಂಬ. ಹಂಗ
ಹ್ಞೂ, ಮತ್ತು ಇವನ್ನ ನಂಬಿ ನಾನು.
ಜ್ವರ ಬರುವಂಗ ಕಂಡು ಇಲ್ಲ.
ಹಾಂ. ಹ್ಞೂ.
ಬೂದಿ ತಗೊಂಡು ತುಂಬಿದ ನೀರಾಗ ಹಾಕಿ
ಹಾಂ.
ಹೊಟ್ಟೆ ಒಳಗೆ ಕೂಸಿ ಮೈ ತುಂಬ ಬೂದಿ ಒರೆಸ್ರಿ.
ಹ್ಞೂ.
ಯಾಕೆ ದವಾಖಾನೆ ಹತ್ತತ್ ನೋಡ್ತೀನಿ ನಾನು. ಮೊದಲು ನೀ ದುಡ್ಕೊಳ್ಳೋದು ಮಾಡ,
ದುಡಿತೀನಿ ನಾನು. ನಿಂಗೆ ಎಷ್ಟು ದುಡ್ಕೊಂತ ಅಷ್ಟು ದುಡ್ಕೊಂತೀನಿ ನಾನು. ನನಗೆ ಒಟ್ಟು ಯಾವುದೂ ತೊಂದರೆ ಕೊಡ್ಕೋಬೇಡ ಮಕ್ಳಿಗೆ ಯಾರಿಗೆ ಆತ ಅಂತ ದುಡಿತೀನಿ.
ದುಡಿಮೆ ಮ್ಯಾಗ ಹೋಗುತ್ತದ.
ಹಾಂ.
ನನ್ನ ಮನಸ್ಸಿನ ತಕ್ಕ ಬರು ಮಟನು ನಾನು ಆರಾವಣ.
ನನ್ನ ಅರಿ ನೀನು ನನ್ನ ನೀನು ಮನ್ಸಿಗೆ ಬಂದಂಗೆ ಅನ್ಕೋ, ಬೇಡ ನಾನು ಮನೆಯನ್ನರಿಗೆ ಯಾಕೆ ತೊಂದರೆ ಕೊಡ್ತಿದ್ದಿ?
ನಾ ಏನು ಹೇಳಕತ್ತೀನಿ, ನೀ ದುಡ್ಕೋ.
ಹಾಂ. ಹಾಂ.
ಅದು ಯಾಕೆ ಮನೆಯನ್ನಾರಿಗೆ ತೊಂದರೆ ಆಗುತ್ತಾ ಯಾಕೆ ಆಗೋದಿಲ್ಲ ಅನ್ನೋದು ಗೊತ್ತಾಗತ್ತೆ ನಿನಗೆ.
ದುಡಿಮೆ.
ಇಷ್ಟು ದವಾಖಾನೆ ಇಡುವಂಗೆ ಮಾಡವನು ನಾನು.
ಏನು ಮಾಡ್ತೇನೆ ನಿನಗೆ ಬಿಟ್ಟಿದ್ದು ನೋಡಿ ಅಜ್ಜ, ನಾವಂತೂ.
ಹಾಂ, ಬಾವ್ರ ನಡ್ಕೊಂತ.
ತಿಂಗಳಿಗೊಮ್ಮೆ ತಪ್ಪದ ಇಲ್ಲಿ ನಾನು ದರ್ಗಾ ಹತ್ತು.
ಹಾಂ. ಹಾಂ ಅಜ್ಜ.
ಮತ್ತೆ
ತಿಂಗಳಿಗೊಮ್ಮೆ ತಪ್ಪದ ಹತ್ತಿ ನಾನು ಬೂದಿ ತೊಗೊಂಡು ಹೋಗಿ ಮನೆಗೆ ಹೋಗಿ ತುಂಬದ ಕೊಡದ ನೀರಾಗ ಹಾಕಿ ಬಲಕ್ ಮಾಡಿ ನೀವು ಇದ್ದ ಸ್ಥಾನದಾಗೆಲ್ಲ ಹೊಡ್ಕೋ.
ಹಾಂ.
ಅದು ಯಾಕೆ ಕಾಡ್ತೈತಿ ನಾ ಮುಂದೆ ನೋಡ್ತೇನೆ.
ಆಯ್ತು.
ಸ್ವಲ್ಪ ಗಂಗಾವತಿ ಕಡೆಲಾರ
ಬರ್ರಿ ಬರ್ರಿ ಗಂಗಾವತಿಯರ.
ದೇವ್ರ ಬಗ್ಗೆ ಕೇಳಕ್ ಬಂದಾರ.
ಬರ್ರಿ ತಪ್ಪರಿ. ಅಲ್ಲೇ ನಿಂದ್ರಿ ಅಲ್ಲೇ.
ಬರ್ಬೇಕಾದ್ರೆ 5 ಮಂದಿ ಆಗಿ ಬರ್ಬೇಕು.
5 ಮಂದಿ ಯಾರು ಬರ್ಬೇಕು ನೋಡಿ ಅಮಾಸಿ.
ನಾಳೆ ಅಮಾವಾಸ್ಯೆ ಐತಿ, 5 ಮಂದಿ ಆಗಿ ಬರ್ಬೇಕು.
ಇಂಥ ದೇವ್ರ ಬಗ್ಗೆ, ಸವಾರಿ ಬಗ್ಗೆ, ಕುದುರೆ ಬಗ್ಗೆ ಇಲ್ಲಿ ನನ್ನ ಸ್ಥಾನಕ್ಕೆ ಬರ್ಬೇಕಾದ್ರೆ ಅವು ನಾ ಏನು ನೋಡ್ದಿರ್ತೀನಿ, ಏನು ಆಶೀರ್ವಾದ ಮಾಡಿರ್ತೀನಿ, ಅವು ಫೇಲ್ ಆಗಂಗಿಲ್ಲ ಈ ಸ್ಥಾನದೊಳಗೆ. ಅದಕ್ಕೆ ಮೌಲವಲಿ ಸವಾರಿ ಅದು ಈಗ ಮೊದಲಿನ ಕುದುರೆ ಸತ್ತಿಂದ ಅಲ್ಲಿಂದ ಆ ಮೌಲವಲಿ ಸವಾರಿನೇ ಇಲ್ಲಪ್ಪ. ಆಗ ಈಗ ಇನ್ನೂ ಒಂದು ಕುದುರೆ ಕೊಡಾವ ಇರೋ ಕಾಯಿಲೆ ಈಗ ಮಗ್ಗು ಹೊರಿಸ್ಯಾರ. ಅವಂದು ನಡುವಂಕಿ ಸರಿ ಇಲ್ಲ, ಮಗ್ಗು ಕೊಡುನಂತ, ಹೌದಲ್ಲ?
ಹೌದು.
ಮತ್ತು ಆ ಸವಾರಿ ಊರಾಗ ಕಟ್ಟ್ಯಾರ.
ಆ ಸವಾರಿ ಕಟ್ಟ್ಯಾರಂತೆ.
ಆ ಸವಾರಿ ಮೊದಲ ಆ ಕುದುರೆ ಇದ್ದಾಗ ಯಾವ ಪವಾಡ ಹೆಂಗೆ ನಡೆದೈತಿ, ಸುತ್ತ ಹಳ್ಳಿಗೆ ವಾಣಿ ಆಗಿತ್ತದ, ಗೊತ್ತೈತಿಲ್ಲ ನಿಮ್ಗೆ?
ಅದ ಒಳ್ಳೆ ಹಂಗ ಆಗ್ಬೇಕಂತ ಕೇಳಕ್ ಬಂದಾರ ಈಗ ಅವ್ರ.
ಸವಾರಿ ಕಟ್ಟ್ಯಾರ, ಅದನ್ನ ಬಿಡಿಸ್ಕೋಬೇಕು.
ಅದಕ್ಕೆ ದಾರಿ ಕೊಡು.
ಪರಿಹಾರ ಏನು ಮಾಡ್ಬೇಕು?
ಪರಿಹಾರ ಏನಾರ ಹೇಳ ಅವ್ರಿಗೆ.
ಅದಕ್ಕೆ ಪರಿಹಾರ ಇವ ಅಜ್ಜ
ಹಾಂ ಅಜ್ಜ.
ನಾ ಹೇಳವ,
ಹಾಂ.
ಅಜ್ಜ ಮಾಡವ.
ಹಾಂ.
ಅಜ್ಜ ಏನು ಮಾಡಿ ಕೊಡ್ತೇನಂತಾನ.
ಹಾಂ.
ಅಲ್ಲೇ ಎಲ್ಲಾರ.
ಅಜ್ಜ ಏನು ಮಾಡ್ಕೊಡ್ತಾನ?